ಹೇಳ್ಬೇಕು, ಅದನ್ನು ನಾವು ಏನು ಪರಿಗಣಿಸಿದರೆ ದಸರಾ ಪ್ರಾರಂಭ ಆಗಿದ್ದೇ ಬಂದಲಿಕೆಯಿಂದ. ಅದನ್ನು ವಿಜಯನಗರದವರು ಅಳವಡಿಸ್ಕೊಂತಾರೆ. ಅಲ್ಲಿಂದ ಮೈಸೂರು ಹೋಗುತ್ತೆ ಅನ್ನೋದಕ್ಕೆ ನಮ್ಗೆ ಇದೊಂದು ದೊಡ್ಡ ಕುರುಹು.
ಹಾಗಾದ್ರೆ ಕದಂಬರ ಕಾಲದಿಂದಲೂ ದಸರಾ ಇತ್ತು.
ಈತ ಹಂಸಬಾವಿ ಅಂತ ಇದೆ ಇಲ್ಲೇ ಪಕ್ಕದಲ್ಲಿ, ಅಲ್ಲಿ ಅವನು ಬೋಕೆ ನಾಯಕ ಅಂತ ನೆಲದಲ್ಲಿ ಹೂಳ್ತಾರೆ ಕೆಳಭಾಗವನ್ನು. ಅದನ್ನು ಮೇಲೆ ನಿಲ್ಲಿಸಿದಾಗ ಮತ್ತೆ ಬೆಂಡ್ ಮಾಡ್ತಾರೆ. ಬೆಂಡ್ ಮಾಡಿ ಯಾರು ಸಿಡಿತಲ ಕೊಡ್ಬೇಕಾಗಿರ್ತಲ್ಲ ಆ ವ್ಯಕ್ತಿಯ ಜುಟ್ಟನ್ನು ಬೆಂಡ್ ಮಾಡಿರ್ತಕ್ಕಂಥ ಬೊಂಬಿಗೆ ಕಟ್ತಾರೆ, ಇಲ್ಲಿ ಕಟ್ತಾರೆ. ಆ ನಂತರ ಒಬ್ಬ ಇವನ ತಲೆಯನ್ನು ಕತ್ತರಿಸ್ತಾನೆ. ಹಾನಗಲ್ ಕಡೆಗೆ ಒಬ್ಬರು ನಾನು ಕದಂಬರ ಶಾಖೆಯವನು ಅಂತ ಹೇಳ್ತಾನೆ ಒಬ್ಬ ರಾಜ. ಇಲ್ಲಿ ಇರ್ತಕ್ಕಂಥ ಮಾಂಡಳಿಕರು ನಾವು ಕದಂಬರ ಕುಲದವರು ಅಂತ ಹೇಳ್ಕೊಂತಾರೆ. ಉಚ್ಚಂಗಿಯ ಪ್ರದೇಶದಲ್ಲಿ ನಾವು ಕದಂಬರು ಅಂತ ಹೇಳ್ತಾರೆ. ಇಲ್ಲಿ ಪ್ರಾಚೀನರು ಎಲ್ಲರೂ ಇದನ್ನು ಮಹಾನವಮಿ ದಿಬ್ಬ ಅಂತಲೇ ಕರೀತಾರೆ. ಆ ಲಕ್ಷ್ಮೀಶ ದಂಡನಾಯಕ ಈ ಬಂದಣಿಕೆಯ ದಂಡನಾಯಕ. ಉತ್ಸವಗಳು ಕದಂಬರ ಕಾಲದಿಂದನೂ ಇದಾವೆ. ವಸಂತೋತ್ಸವ ಅಂತೇಳಿ ನಾವು ಕೇಳ್ತೀವಿ. ಕದಂಬರ ಕಾಲದಲ್ಲೇ ದೊಡ್ಡ ಮಟ್ಟದಲ್ಲಿ ವಸಂತೋತ್ಸವದಲ್ಲಿ ಬಣ್ಣಗಳನ್ನ ಎರಚ್ಕೊಂಡು ಆಡ್ತಿದ್ರಂತೆ.
ಬಣ್ಣ ಹಚ್ಚಿ
ಇಲ್ಲಿ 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 ದೇವತೆ ಕಾಣುತ್ತಲ್ಲ, ಈಗ ನಾವು ಚಾಮುಂಡಿ ಮೆರವಣಿಗೆ ಮಾಡ್ತೀವಿ ಈಗ.
ದಸರಾ ನಡೀತಾ ಇದೆ.
ಆವಾಗಲೂ ಹಿಂದೆ ದೇವತೆಗಳನ್ನು ಮೆರವಣಿಗೆ ಮಾಡ್ತಾ ಇದ್ರು ಅನ್ನೋಕ್ಕಿದು
ಆನೆ ಮೇಲೆ ಕೂರಿಸಿ, ಅದು
ಕೂರಿಸಿ.
ನಾವು ಈಗ ಆವಾಗಲೇ
ಆನೆಗಳಿಗೆ ಅಲಂಕಾರ ಮಾಡಿ.
ಅಲ್ಲ, ಈಗ ನೀವು ದಸರಾ ಈಗ ಪ್ರಾರಂಭ ಆಗಿದೆ ಅಲ್ಲ, ಸೊ ಇಲ್ಲಿ ನಮಗೆ ಜನಪದರು ಅಥವಾ ಹೇಳ್ಬೇಕು ಅದನ್ನು ನಾವು ಏನು ಪರಿಗಣಿಸಿದರೆ ದಸರಾ ಪ್ರಾರಂಭ ಆಗಿದ್ದೇ ಬಂದಲಿಕೆಯಿಂದ. ಅದನ್ನು ವಿಜಯನಗರದವರು ಅಳವಡಿಸ್ಕೊಂತಾರೆ. ಅಲ್ಲಿಂದ ಮೈಸೂರು ಹೋಗುತ್ತೆ ಅನ್ನೋದಕ್ಕೆ ನಮ್ಗೆ ಇದೊಂದು ದೊಡ್ಡ ಕುರುಹು.
ಹಾಗಾದ್ರೆ ಕದಂಬರ ಕಾಲದಿಂದಲೂ ದಸರಾ ಇತ್ತು.
ಕದಂಬರ ಕಾಲ ಅಥವಾ ಕದಂಬರ ನಂತರದಲ್ಲಿ ಇದೆ ಖಂಡಿತ. ಸೊ ಈ ಆನೆ ಇದೆಯಲ್ಲ, ಇದು ಪ್ರಾಚೀನ ಆನೆ. ಅಂದರೆ ವಿಜಯನಗರ ಸಾಮ್ರಾಜ್ಯಕ್ಕಿಂತ ಮುಂಚೆ ಇರೋಂಥ ಆನೆ, ಮುಂಚೆನೇ ದಸರಾ ದರ್ಬಾರ್ ಮಾಡಿರುವಂಥ ಆನೆ ಇದು. ಅಂದರೆ ನೀವು ನೋಡ್ತಾ ಇರೋ ದಸರಾ ಮೊದಲು ಪ್ರಾರಂಭ ಆಗಿದ್ದು ಬಂದಲಿಕೆಯಲ್ಲಿ ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಕುರುಹು ಮತ್ತೊಂದು ನಮಗೆ ಎಲ್ಲೂ ಸಿಗ್ಲಿಕ್ಕಿಲ್ಲ. ಈಗ ನೀವು ನೋಡಿ ಎಷ್ಟು ಸರ್ ಈಗ ತೋರಿಸಿದ್ರಲ್ಲ, ಇಲ್ಲಿ ಆನೆ ಮೇಲೆ ಮಾವುತ ಕೂತಿದ್ದಾನೆ, ಮಾವುತನ ಹಿಂದ್ಗಡೆ ಅಂಬಾರಿ ಕುಂತಿದೆ, ಅಲ್ಲಿ ದೇವಿ ವಿಗ್ರಹ ಇದೆ.
ಹಾಂ, ಈಗ ಮಾವುತ ಮೋಸ್ಟ್ಲಿ ನಾವು ದೇವಿ ಅಂದ್ರೆ ಈಗ ನೋಡಿದೀವಲ್ಲ, ಆ ದೇವಿಯನ್ನ ದಸರಾದಲ್ಲಿ ಮೆರವಣಿಗೆ ಮಾಡ್ತಕ್ಕಂಥದ್ದು
ಇದು ದೇವಿ ಕ್ಷೇತ್ರನೇ, ಇದು ಕೂಡ
ಬನಶಂಕರಿ
ಬನಶಂಕರಿ.
ಬನಶಂಕರಿ, ಇದು ಕೂಡ ದೇವಿ ಕ್ಷೇತ್ರನೇ. ಬನಶಂಕರಿಯ ಮೆರವಣಿಗೆ ಆಗಿರಬಹುದು. ಯಾಕಂದ್ರೆ ಬನಶಂಕರಿನೂ ಕೂಡ ಪ್ರಾಚೀನ ಕಾಲದಿಂದನೂ ಇಲ್ಲೇ ನೆಲೆಸಿದ್ದಾರೆ. ಸೊ ಹಾಗಾಗಿ ನೀವು ದಸರಾ ಪ್ರಾರಂಭ ನಾವು ಮೂಲತಃ ಬಂದಲಿಕೆಯಲ್ಲಿ ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ
ನಿದರ್ಶನ ಮತ್ತೊಂದಿಲ್ಲ. ನೋಡ್ಬೋದು ಇಲ್ಲಿ ಸಾಕ್ಷ್ಯಾಧಾರಗಳನ್ನು.
ಖಂಡಿತ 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 ಖಂಡಿತ.
ಬನ್ನಿ ಸರ್. ಇದೇನಿದೆ ಸರ್ ಶಾಸನ?
ಇದು ಶಾಸನ 12ನೇ ಶತಮಾನದ ಶಾಸನ. ಇದು ಸೋಯಿದೇವ ಅಂತ ಒಬ್ಬ ಬರ್ತಾನೆ, ಈ ಕಂಪಣದ ಒಬ್ಬ ಆಡಳಿತಗಾರ. ನಾನು ನಿನ್ನೆ ಹೇಳಿದೆ ನಿಮಗೆ, ಅವನಾತ ಪ್ರಣವೇಶ್ವರ ದೇವರ ಪಾದಾರಾಧಕ ಅಂತ ಹೇಳ್ಕೊತಾನೆ. ಆತ ಮುಂದೆ ಬನವಾಸಿ ಒಂದು ಕಂಪಣದ ನಾಯಕ ಆಗಿದ್ದನು, ಒಂದು ರಾಜ್ಯದ ಮಹಾದಂಡ ನಾಯಕ ಆಗ್ಬಿಡ್ತಾನೆ. ಈ ಕಂಪಣದನೇ ಆ ಸೋವೆಯ ನಾಯಕ ಅಂತ ಆತ ಇಲ್ಲಿ ಒಂದು ಅದ್ಭುತವಾದ ಸ್ಟೋರಿ ಇದೆ, ಒಂದು ಜಿನಾಲಜಿನೇ ಬರುತ್ತೆ. ಆ ಜಿನಾಲಜಿಲಿ ದೊಡ್ಡ ಪ್ರಮಾಣದ ರಾಜ ಅಂತ ಹೇಳಿದ್ರೆ ಸೋವೆ ನಾಯಕ, ಅವನ ಕುರಿತಾಗಿರ್ತಕ್ಕಂಥ ಒಂದು ಶಾಸನ ಇದು.
ಶಾಸನ.
ಇನ್ನೊಂದಿಷ್ಟು ವಿಚಾರ ಇದೆ ಬನ್ನಿಲ್ಲಿ. ಆ ಸೋವೆ ನಾಯಕ ಹುಟ್ಟಿದ ಕಥೆನೇ ವಿಚಿತ್ರ.
ಯಾವುದು?
ಇದು ಅದಕ್ಕೆ ಒಂದು ನಿದರ್ಶನ.
ಇದು ಈ ಕಡೆ ಬನ್ನಿ ಸರ್, ಇದು ತಗೊಳ್ಳಿ, ಚೆನ್ನಾಗಿದೆ.
ಸೋಮ ಅಂತಲೂ ಕೂಡ ಕರಿತೀವಿ ಅವನ್ನ, ಸೋವೆ ನಾಯಕ ಅಂತೇಳಿ. ಅವರಪ್ಪ ಬಪ್ಪೇಶ್ವರ ಅಂತ, ಬಪ್ಪರಸ.
ಬಫರ್.
ಶ್ರೀಯಾದೇವಿ ಅಂತೇಳಿ ಅವರಮ್ಮ. ಇಬ್ಬರಿಗೂ ಭಾಳ ದಿನ ಆದರೂ ಮಕ್ಕಳಾಗಿರಲ್ಲ. ಹಾಗಾಗಿ ನಮ್ಮ ರಾಜನಿಗೆ ಮಕ್ಕಳಾದ್ರೆ ನನ್ನ ತಲೆನೇ ಕೊಡ್ತೀನಿ ಅಂತೇಳಿ ಈತ ಹರಕೆ ಹೊತ್ತಿರ್ತಾನೆ. ಈತ ಹಂಸಬಾವಿ ಅಂತ ಇದೆ ಇಲ್ಲೇ ಪಕ್ಕದಲ್ಲಿ, ಅಲ್ಲಿ ಅವನು ಬೋಕೆ ನಾಯಕ ಅಂತ. ಅವಾಗೇನಾಗುತ್ತೆ, ಹರಕೆ ಹೊತ್ತೆಲ್ಲ ಆಗುತ್ತೆ, ಸ್ವಲ್ಪ ದಿನಕ್ಕೆ ಮಗು ಆಗ್ಬಿಡುತ್ತೆ. ಅವನೇ ಸೋಮ. ಆ ಗಂಡು ಮಗು ಆಗಿದ್ದಕ್ಕೆ ಮತ್ತು ಹರಕೆ ತೀರಿಸ್ಬೇಕಲ್ಲ, ಅದಕ್ಕೆ ತನ್ನ ತಲೆಯನ್ನು ಕೊಡ್ತಾನೆ ಬಲಿನ. ಇದನ್ನು ಸಿಡಿತಲೆ ಶಾಸನ ಅಂತ ಕರಿತೀವಿ. ಈಗ ಹೇಗಿರುತ್ತೆ ಅಂದ್ರೆ, ಒಂದು ದೊಡ್ಡದಾಗಿರ್ತಕ್ಕಂಥ ಬಿದಿರು ಬೊಂಬಿರುತ್ತಲ್ಲ, ಬಿದಿರು ಬೊಂಬನ್ನು ನೆಲದಲ್ಲಿ ಹೂಳ್ತಾರೆ ಕೆಳಭಾಗವನ್ನು. ಅದನ್ನು ಮೇಲೆ ನಿಲ್ಲಿಸಿದಾಗ ಮತ್ತೆ ಬೆಂಡ್ ಮಾಡ್ತಾರೆ. ಬೆಂಡ್ ಮಾಡಿ ಯಾರು ಸಿಡಿತಲೆ ಕೊಡ್ಬೇಕಾಗಿರ್ತಲ್ಲ ಆ ವ್ಯಕ್ತಿಯ ಜುಟ್ಟನ್ನು ಬೆಂಡ್ ಮಾಡಿರ್ತಕ್ಕಂಥ ಬೊಂಬಿಗೆ ಕಟ್ತಾರೆ, ಇಲ್ಲಿ ಕಟ್ತಾರೆ. ಆ ನಂತರ ಒಬ್ಬ ಇವನ ತಲೆಯನ್ನು ಕತ್ತರಿಸ್ತಾನೆ. ಆಗ ಇದೇನಾಗುತ್ತೆ, ತಲೆ ಸಿಡಿಯುತ್ತೆ, ಜೋರ ಮೇಲೆ ಹಾರುತ್ತೆ. ಇದು ಸಿಡಿತಲೆ. ಇದೊಂದು ವಿಶೇಷವಾಗಿರ್ತಕ್ಕಂಥ ಬಲಿ ಪ್ರಸಂಗಗಳಿವೆಲ್ಲ ಇತಿಹಾಸದಲ್ಲಿ ಇಂಥವೆಲ್ಲ ಇದಾವು. ಅದು ಈ ಬಂದಳಿಕೆಯಲ್ಲೂ ಒಂದು ಆಗಿದೆ. ಅದು ರಾಜನಿಗೆ ಗಂಡು ಮಗು ಆಗಬೇಕು ಅಂತ ಹೇಳಿ ಕೊಟ್ಟಿರ್ತಕ್ಕಂಥ ಒಂದು ಹರಕೆ. ಇಂಥ ಹರಕೆಗಳು ಇತಿಹಾಸದಲ್ಲಿ ಸಿಗ್ತವೆ ನಮಗೆ ಅನ್ನೋದಕ್ಕೆ.
ಹೌದು, ಆಗ ರಾಜನ್ ದೇವ್ರ ಥರ ನೋಡ್ತಾ ಇದ್ರು.
ಹೌದೌದು.
ದೇವ್ರಿಗೆ ಹೇಗೆ ಬಲಿ ಕೊಡ್ತಾರೆ ಹಂಗೆ ರಾಜನಿಗೆ ಹಂಗೆ ಮಕ್ಕಳಾಗಬೇಕು ಅಂತ ಹೇಳಿ ಅವನ ಮನಸ್ಥಿತಿಗಳು ನೋಡಿ ಸರ್. ರಾಜಂಗೆ ಮಕ್ಕಳಾಗಿಲ್ಲ ಅಂತ ಹೇಳಿ ನಾನು ಆ ಥರ ಅರ್ಪಣೆ ಮಾಡಿಕೊಂಡ್ರೆ ಮಕ್ಕಳಾಗುತ್ತೆ ಅಂತ ಹೇಳಿ.
ಇನ್ನೂ ವಿಶೇಷವಾದ ಇದಿದೆ ಇಲ್ಲಿ. ಇನ್ನೊಂದು ಏನು ಅಂತ ಹೇಳಿದ್ರೆ, ನನ್ನ ರಾಜ ಸತ್ತೋದಂದ್ರೆ ನಾನು ಸತ್ತೋಗ್ತೀನಿ ಅಂತಕ್ಕಂಥ ಉಲ್ಲೇಖ ಐತಿ. ಆಮೇಲೆ ರಾಜನ ಚಿತೆಯ ಕೆಳಭಾಗದಲ್ಲಿ ಮಲ್ಕತ್ತಾನೆ ಬೆಂಕಿ ಹಚ್ಚಕ್ಕಂಥ ಪೂರ್ವದಲ್ಲಿ, ಅಂಥ ಉಲ್ಲೇಖಗಳು ಈ ಬಂದಳಿಕೆ ನಾಡಲ್ಲಿದೆ.
ಓ ಮೈ ಗಾಡ್. ಬನ್ನಿ ಸರ್, ಇಲ್ಲಿ ನೋಡ್ಬೇಕು ಸರ್. ಬಂದಳಿಕೆ ಹಾಳಾಗೋಯ್ತು ಇವಾಗ ನೋಡಿದ್ವಲ್ಲ. ಇಂಥ ಅದ್ಭುತವಾದಂಥ ದೇವಾಲಯಗಳು, ಶಿಲ್ಪ ಕಲಾಕೃತಿಗಳು ಇದ್ದಂಥ ಜಾಗ ಹಂಪಿ ಮತ್ತು ಆನೆಗುಂದಿಗಿಂತ ಏನು ಕಡಿಮೆ ಇಲ್ಲ ಇಲ್ಲಿ. ಅರೌಂಡ್ 1 ಕಿಲೋಮೀಟ್ರ್ ಸುತ್ತಮುತ್ತ ಒಂದು ಫ್ಯಾಮಿಲಿ ಬಂದರೆ ಎಂಜಾಯ್ ಮಾಡ್ಬೋದು. ಇಲ್ಲಿನ ಕಲಾಕೃತಿಗಳಾಗಿರ್ಬೋದು, ದೇವಾಲಯಗಳ ವಿನ್ಯಾಸಗಳ. ಆದರೆ ಇದು ಹಾಳಾಗಿದ್ದು ಹೇಗೆ? ಯಾರ ಕಾಲಘಟ್ಟದಲ್ಲಿ ಹಾಳಾಯಿತು?
ಈಗ ಎಂತ ಹೇಳಿದ್ರೆ, ಒಂದು ಜೀವಿ ಸತ್ತೋದ್ರೆ ಆ ಜೀವಿಯ ದೇಹದ ಪೋಷಕಾಂಶಗಳನ್ನು ಬಳಸ್ಕೊಂಡು ಇನ್ನೊಂದು ಜೀವಿ ಬೆಳೆಯುತ್ತೆ. ಹಾಗೆ ಒಂದು ಸಾಮ್ರಾಜ್ಯ ಪತನ ಆದಮೇಲೆ ಇನ್ನೊಂದು ಸಾಮ್ರಾಜ್ಯದ ಉದಯ ಆಗುತ್ತೆ. ಒಂದು ಸಾಮ್ರಾಜ್ಯದ ಅಧಪತನ ಆದ ನಂತರ ಮತ್ತೊಂದು ಸಾಮ್ರಾಜ್ಯದ ಉಗಮ ಆಗುತ್ತೆ. ನಾವು ಹಿಂದೆಲ್ಲ ನೋಡ್ಕೊಂಡ್ ಬಂದೀವಿ, ಶಾತವಾಹನರ ಅಧಪತನ ಆದಮೇಲೆ ಕದಂಬರು ಬರ್ತಾರೆ, ಕದಂಬರ ಅಧಪತನ ಆದಮೇಲೆ ಚಾಲುಕ್ಯರು, ಚಾಲುಕ್ಯರ ಅಧಪತನ ಆದಮೇಲೆ ರಾಷ್ಟ್ರಕೂಟರು. ಹೀಗೆ ಅಧಪತನಗಳು ಮತ್ತು ಉದಯಗಳು ಇದ್ದಿದೆ. ಈಗ ನಾಗರಖಂಡ, ಬಳ್ಳಿಗಾವೆ, ಬನವಾಸಿ, ಹೊಯ್ಸಳ ಇವರ ಅಧಪತನ ಆದ ನಂತರ ಹಂಪಿ ಉಗಮ ಆಗುತ್ತೆ. ಇಲ್ಲಿ ಅಧಪತನ ಆಗ್ಲಿಕ್ಕೆ ಕಾರಣ ಅಂತ ಹೇಳಿದ್ರೆ, ಸುಮಾರು 1000 ವರ್ಷಗಳ ಕಾಲ ರಾಜಕೀಯ ಕೇಂದ್ರವಾಗಿ ರಾಜಧಾನಿಯಾಗಿ ಮೆರೆದಿರ್ತಕ್ಕಂಥ ಬಂದಳಿಕೆ ಬನವಾಸಿದು.
ಬನವಾಸಿದು.
ಬನವಾಸಿ ಒಂದು ಭಾಗನೇ ಇದು. ಹೇಗೆ ನಾನು ಹಾನಗಲ್ ಒಂದು ಭಾಗನೋ ಹಾಗೆ ನಾಗರಖಂಡನೂ ಒಂದು ಭಾಗ. ಈ ಭಾಗ ಸೇವಣರ ಒಬ್ಬ ಕ್ರಾಂತಿಕಾರಿ ನಾಯಕ ಇದ್ದಾನೆ, ಸಿಂಗಣ ದೇವ ಅಂತ. ಆತನ ದಂಡ ಹೇಗಿತ್ತು ಅಂತ ಹೇಳಿದ್ರೆ ಎಲ್ಲ ಭಾಗಗಳನ್ನು ತನ್ನ ವಶಕ್ಕೆ ಪಡಿತಾ ಹೋಗ್ತಾನೆ. ಈಗ ಹಾನಗಲ್ಲನ್ನು ವಶಕ್ಕೆ ಪಡ್ಕೊಂಡು ಬರ್ತಾನೆ. ಈ ಭಾಗಕ್ಕೆ ಬಂದ ದಕ್ಷಿಣ ಭಾಗಕ್ಕೆ ಬರ್ತಾ ಮೊದಲಿನ ಬಂದಣಿಕೆ ಸಿಗುತ್ತೆ. ಬಂದಣಿಕೆಯ ಇಲ್ಲಿರ್ತಕ್ಕಂಥ ಅರಮನೆಗಳೆಲ್ಲ ಆವಾಗ ಅರಮನೆಗಳು ಮರದ ಅರಮನೆಗಳು, ಅವಕ್ಕೆಲ್ಲ ಬೆಂಕಿ ಹಾಕ್ಬಿಡ್ತಾರೆ. ಬೆಂಕಿ ಹಾಕಿ ಈ ಭಾಗವನ್ನು ನಾಶ ಮಾಡ್ತಾ ತನ್ನ ಸುಪರ್ದಿ ತಗೊಳ್ತಾ ಹೋಗ್ತಾನೆ. ಸುಪರ್ದಿ ತಗೊಂಡು ಮತ್ತೆ ವಿಶೇಷ ಅಂದ್ರೆ ಈ ಭಾಗದಲ್ಲಿ ತನ್ನ ಆಡಳಿತಗಾರರನ್ನು ನೇಮಿಸಲ್ಲ ಅವನು.
ಓ.
ನೇಮಿಸಿದ್ರೆ ಮತ್ತೆ ಇದು ಆಡಳಿತದಲ್ಲಿ ಇರ್ತಾ ಇತ್ತು. ಎಷ್ಟು ಪ್ರಮಾಣದಲ್ಲಿ ಸೋಲಿಸ್ತಾನೆ ಅಂದ್ರೆ ರಾಜಧಾನಿ ಇನ್ನು ಬನವಾಸಿಗೆ ಇದು NAGARKANDA 70 ಜಿಲ್ಲೆಯ ರಾಜಧಾನಿ. ಪಕ್ಕದಾಗ್ಲಿರ್ತಕ್ಕಂಥ ಬಳ್ಳಿಗಾವೆ ಇಡೀ ಬನವಾಸಿಯ ರಾಜಧಾನಿ ಆಗಿತ್ತು ಅವಾಗ.
ಬನವಾಸಿ.
ಆ ರಾಜಧಾನಿಯನ್ನು ನಾಶ ಮಾಡ್ತಾನೆ.
ಹಂಗಾದ್ರೆ ಬನವಾಸಿಗೆ ಎಷ್ಟು ರಾಜಧಾನಿಗಳಿದ್ದು? ಕದಂಬರಿಗೆ?
ಕದಂಬರಿಗೆ ಕದಂಬರ ನಂತರದ ಅವಧಿಲಿ, ಕದಂಬರ ಅವಧಿಲಿ ರಾಜಧಾನಿ ಬನವಾಸಿ.
ಬನವಾಸಿ ಒಂದೇ.
ಆದ್ಮೇಲೆ ಎರಡನೇದು ಕದಂಬರ ಇನ್ನೊಂದು ಶಾಖೆ ಪ್ರಾರಂಭ ಆಗುತ್ತೆ ಅವಾಗಲೇ, ತ್ರಿಪರ್ವತ ಅಂತ ಹೇಳ್ತೀವಿ. ಅದಕ್ಕಿನ್ನೂ ತ್ರಿಪರ್ವತ ಯಾವುದು ಅಂತೇಳಿ ಇನ್ನೂ ತಜ್ಞರಲ್ಲಿ ಭಿನ್ನಾಭಿಪ್ರಾಯ ಇತ್ತು. ಒಬ್ರು ಶ್ರೀಶೈಲ ಅಂತಾರೆ, ಒಬ್ರು ಬೇಲೂರು ಹಳೆಬೀಡು ಅಂತಾರೆ, ಒಬ್ರು ಮತ್ತೊಂದು ಕಡೆ ಹೇಳ್ತಾರೆ. ಹೀಗೆ ಅಂದ್ರೆ ಆಂಧ್ರದಲ್ಲೂ ಕೆಲವೊಬ್ರು ಗುರುತಿಸ್ತಾರೆ. ಹೀಗೆ ಇನ್ನೂ ತ್ರಿಪರ್ವತ ನಮಗೆ ಸರಿಯಾಗಿ ಸಿಕ್ಕಿಲ್ಲ, ಅದನ್ನು ಗುರುತಿಸೋದಕ್ಕೆ ಇತಿಹಾಸಕಾರರಲ್ಲಿ ಭಿನ್ನಾಭಿಪ್ರಾಯ. ಇದು ಮಾತ್ರ ಬಂದಳಿಕೆ ಮತ್ತು ಬಳ್ಳಿಗಾವಿಗಳು ಸೇವುಣರ ದಾಳಿಯಿಂದ ಒಂದು ಆಡಳಿತದ ನಾಶ ಆಗುತ್ತೆ. ಸ್ಥಳಗಳು ಹಾಗೆ ಉಳ್ಕೊಂಡ್ರು ಕೂಡ ಆಡಳಿತದ ನಾಶ ಆಗುತ್ತೆ, ಆಡಳಿತದ ರಾಜಕೀಯವಾಗಿ ಸಂಪೂರ್ಣ ನಾಶ ಆಗುತ್ತೆ. ಆ ನಂತರ
ಅವರು ಏನಕ್ಕೆ ಯುದ್ಧ ಮಾಡ್ತಾರೆ ಸೇವಣರು?
ಸೇವುಣರು ತಮ್ಮ ಚಕ್ರಾಧಿಪತ್ಯವನ್ನು ಸ್ಥಾಪನೆ ಮಾಡಲಿಕ್ಕೆ ದಾಳಿ ಮಾಡ್ತಾ ಬರ್ತಾರೆ.
ಓಕೆ.
ಸೇವುಣರ ದಾಳಿಯಿಂದ ಹೊಯ್ಸಳರ ಕೊನೆಯ ಅರಸುಗಳು ನಾಶ ಆಗ್ತಾರೆ. ಇಡೀ ಸಾಮ್ರಾಜ್ಯ ಅಂದ್ರೆ ಈ ದಕ್ಷಿಣ ಭಾಗ ಏನಾಗುತ್ತೆ, ರಾಜಕೀಯ ಆಡಳಿತದಲ್ಲಿ ಎಲ್ಲ ನಾಯಕರು ಹಾಳಾಗೋಗ್ತಾರೆ. ಸೇವುಣನು ಕೊನೆ ಹಂತದಲ್ಲಿ ಸೇವುಣರ ಈ ಸಿಂಗಣ ದೇವನು ರಾಜಕೀಯವಾಗಿ ಕೃಷ ಆಗ್ತಾ ಬರ್ತಾನೆ. ಆಗ ಉದಯ ಆಗಿದೆ ಹಂಪಿ.
ಓಕೆ, ಇಷ್ಟು ಕತೆ ಇದೆ ಬಂದಳಿಕೆಗೆ.
ಹೌದು ಹೌದೌದು.
ಎಷ್ಟು ವರ್ಷ ಇಲ್ಲಿ ಆಳ್ವಿಕೆ ನಡೀತಾ ಇತ್ತು ಸರ್?
1000 ವರ್ಷಗಳ ಕಾಲ ಇದು ರಾಜಧಾನಿಯಾಗಿರ್ತಕ್ಕಂಥ ಪ್ರದೇಶ, ಅಂದರೆ ಒಂದು ಕಂಪಣದ ರಾಜಧಾನಿಯಾಗಿರ್ತಕ್ಕಂಥದ್ದು.
ಹ್ಮ್
ಇಲ್ಲಿ ಜೈನರಿಗೆ ಪ್ರಮುಖ ಸ್ಥಾನ ಕೊಡಲಾಗಿದೆ, ಶೈವರಿಗೆ, ವೈದಿಕರಿಗೆ.
ವೈದಿಕ
ಇಲ್ಲಿ ಒಂದು ಅಗ್ರಹಾರನ ಇತ್ತು ಅಂತ ಇದೆ. ಆಮೇಲೆ ಕೆಳಭಾಗದಲ್ಲೇ ನೋಡ್ಬೋದು, ಅಲ್ಲಿ ನಮಗೆ ಗೋಸಾಸ ಕಲ್ಲುಗಳಿದಾವೆ.
ಗೋಸಾಸು
ಹಾಗಾಗಿ ಇದೊಂದು ಎಲ್ಲ ಧರ್ಮಗಳಿಗೂ ಪ್ರಾಧಾನ್ಯತೆಯನ್ನು ಕೊಟ್ಟಿರ್ತಕ್ಕಂಥ ಒಂದು ಆಡಳಿತ ಕೇಂದ್ರ. ಇವತ್ತು ಬರೀ ಕಲ್ಲಿನ ಕೆಲವು ಕಟ್ಟಡಗಳ ಆಕಾರಗಳ ಕಾಣಿಸ್ತಾ ಇದೆ. ಇದೊಂದು ಆದ್ಮೇಲೆ ರಾಷ್ಟ್ರಕೂಟರು ಬರ್ತಾರೆ. ಅಂದ್ರೆ ಇದು ಯಾರು ಬಾದಾಮಿ ಚಾಲುಕ್ಯರು ಸಂಪೂರ್ಣವಾಗಿ ಎರಡನೇ ಪುಲಕೇಶಿ ಕದಂಬರನ್ನ ಸೋಲ್ಸ್ಬಿಡ್ತಾರೆ. ಆ ಕದಂಬರು ಅಲ್ಲೆಲ್ಲೋ ಎಲ್ಲೆಲ್ಲೋ ಒಂದು ಕಡೆಗೆ ತೆರೆಮರೆ ಕಾಯಾಗಿರ್ತಾರೆ. ಅದಾದ ನಂತರ ಸುಮಾರು 300-400 ವರ್ಷಗಳ ನಂತರ ಹಾನಗಲ್ ಕಡೆಗೆ ಒಬ್ಬರು ನಾನು ಕದಂಬರ ಶಾಖೆಯವನು ಅಂತ ಹೇಳ್ತಾನೆ ಒಬ್ಬ ರಾಜ. ಇಲ್ಲಿ ಇರ್ತಕ್ಕಂಥ ಮಾಂಡಳಿಕರು ನಾವು ಕದಂಬರ ಕುಲದವರು ಅಂತ ಹೇಳ್ಕೊಂತಾರೆ. ಉಚ್ಚಂಗಿಯ ಪ್ರದೇಶದಲ್ಲಿ ನಾವು ಕದಂಬರು ಅಂತ ಹೇಳ್ತಾರೆ, ಗೋವಾದಲ್ಲಿ ಹೇಳ್ತಾರೆ, ಹಲಸಿ ಭಾಗದಲ್ಲಿ ಹೇಳ್ತಾರೆ, ಹೀಗೆ ಚಂದಾವರದಲ್ಲಿ ಹೇಳ್ತಾರೆ.
ಗೋವಾ
ಈಗ ನಾವು 300-400 ವರ್ಷ ಆದಮೇಲೆ ನಾವು ಕದಂಬರ ಕುಲದವರು ಅಂತೇಳಿ ಆಡಳಿತ ಪ್ರಾರಂಭ ಮಾಡ್ತಾರೆ. ಅದರಲ್ಲಿ ಇದು ಒಂದು ನಾಗರಖಂಡ ಅನ್ನತಕ್ಕಂಥದ್ದು ನಾಗರಖಂಡದ ಕದಂಬರು ಅಂತಲೇ ಹೇಳ್ತಾರೆ. ನಂತರದಲ್ಲಿ ಇವರೆಲ್ಲ ಆದಿ ಕದಂಬರು ಬನವಾಸಿನ ಮೂಲವಾಗಿ ಆಡಳಿತ ಮಾಡಿರ್ತಕ್ಕಂಥವ್ರು.
ಹ್ಮ್ ಹ್ಮ್
ಅದು ಸುಮಾರು ಒಂದು 300 ವರ್ಷದ ಅವಧಿ ಮಾತ್ರ.
ಓಕೆ, ನಾವಿವಾಗ ಕುತ್ಕೊಂಡಿರೋದು ಮಹಾನವಮಿ ದಿಬ್ಬ.
ಅದರ ಪೂರ್ವದಲ್ಲಿದ್ದೀವಿ, ಮಹಾನವಮಿ ದಿಬ್ಬ ಅಲ್ಲಿದೆ. ಅದರ ಪೂರ್ವದಲ್ಲಿ ಒಂದು ಶಿವ ದೇವಾಲಯದಲ್ಲಿ ಕೂತಿದ್ದೀವಿ ನಾವೀಗ. ಅದು ಬಂದಳಿಕೆಯ ರಾಜಧಾನಿಯಲ್ಲಿ.
ಓಕೆ, ಅದು ನೋಡ್ಬೋದಾ ಸರ್ ದಿಬ್ಬ?
ಹಾಂ, ಖಂಡಿತ ನೋಡಿ.
ಇದೇನಾ ಸರ್ ಮಹಾನವಮಿ ದಿಬ್ಬ?
ಹಾಂ, ಇದನ್ನು ಮಹಾನವಮಿ ದಿಬ್ಬ ಅಂತೇಳಿ ಉಲ್ಲೇಖಿಸಿದ್ದಾರೆ. ಅಂತ ಹೇಳಿದ್ರೆ ಶಾಸನ ಉಲ್ಲೇಖಗಳಿಲ್ಲ. ಇಲ್ಲಿ ಪ್ರಾಚೀನರು ಎಲ್ಲರೂ ಇದನ್ನು ಮಹಾನವಮಿ ದಿಬ್ಬ ಅಂತಲೇ ಕರೀತಾರೆ.
ಹ್ಮ್
ಸುಮಾರು 100 ವರ್ಷಗಳ ಹಿಂದೆ ರೈಸ್ ಅವರು ಶಾಸನ ಹುಡುಕ ಬಂದಾಗ ಜನಗಳು ಮಹಾನವಮಿ ದಿಬ್ಬ ಇದು, ಇಲ್ಲಿದ ಶಾಸನ ಬನ್ನಿ ಅಂತ ಕರ್ಕೊಂಡು ಹೋಗಿದ್ದು ಉಲ್ಲೇಖ ಇದೆ. ನಮಗೆ ಅಲ್ಲೊಂದಿಷ್ಟು ಶಾಸನಗಳು ಕಾಣ್ತವೆ.
ಹ್ಮ್ ಅಲ್ಲಿ ಬಿದ್ದುಬಿಟ್ಟಿದಾವಲ್ಲ ಉಲ್ಟಾ.
ಹೌದೌದೌದು, ಶಾಸನಗಳಿದಾವು. ಈ ಶಾಸನ ಮಹಾನವಮಿ ದಿಬ್ಬದ ಬಿದ್ದಿದೆ ಅಂತೇಳಿ ಅವಾಗಿನ ರೈಸೇ ಬರೆದಿದ್ದಾರೆ. ಸೊ ಹಾಗಾಗಿ ಮಹಾನವಮಿ ದಿಬ್ಬ ಅಂತ ಹೇಳ್ಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ಹಿನ್ನೆಲೆ ಇದ್ದೇ ಇರುತ್ತೆ, ಐತಿಹಾಸಿಕ ಹಿನ್ನೆಲೆ ಇರುತ್ತೆ. ಈ ದಿಬ್ಬದಲ್ಲಿ ಆಚರಣೆಗಳು ನಡೀತಾ ಇದ್ವು ಈ ದೇವಸ್ಥಾನದ ಎದುರಿಗೆ ಅಂತೇಳಿ ಹೇಳ್ಬೋದು. ವಿಶೇಷ ಅಂತ ಹೇಳಿದ್ರೆ ಪ್ರತಿಯೊಂದು ದೇವಾಲಯಗಳು ಕೂಡ ಇಲ್ಲಿ ನಮ್ಮ ಈ ಭಾಗದಲ್ಲಿ ದಿಬ್ಬಗಳೆಲ್ಲ ಇದಾವೆ. ಇದೊಂದು ಕಣಿವೆ ಪ್ರದೇಶ, ಸುತ್ತಲೂ ಜಲಕಂದಕ ಇದೆ.
ಹೌದಾ?
ಈ ಕಾಂಪ್ಲೆಕ್ಸಿಗೆ ಜಲಕಂದಕ ಇದೆ ಸುತ್ತಲೂ, ನೀವು ಕಾಣ್ಬೋದು ಈ ಕಡೆಯಿಂದ ಸುತ್ತಲೂ ಇದೆ.
ಓಕೆ.
ಇದರಿಂದ ಆ ಜಲಕಂದಕವನ್ನು ದಾಟಿ ಬರ್ಬೇಕು ಅಂತ ಹೇಳಿದ್ರೆ ಹಾಗೆ ಜಲದುರ್ಗವನ್ನು ನಿರ್ಮಾಣ ಮಾಡ್ಕೊಂಡಿದ್ದು ಆ ಉಡುಗುಣಿ ಕೋಟೆ ಇರ್ಬೋದು, ಇದು ಕೂಡ ಅದೇ ರೀತಿಯಲ್ಲಿ ಇರ್ತದೆ. ಸಾಮಾನ್ಯವಾಗಿ ಪ್ರಾಚೀನ ಸೆಂಟರ್ಗಳೆಲ್ಲ ಅದೇ ರೀತಿಯಾಗಿರ್ತಕ್ಕಂಥದ್ದು. ಈ ದಿಬ್ಬಗಳ ಪ್ರದೇಶಗಳಲ್ಲಿ ಆಚರಣೆಗಳು ಹೆಚ್ಚಾಗಿರ್ತಕ್ಕಂಥದ್ದು. ಈಗ ನೀವು ಹಂಪೆಗೆ ಹೋದರೂ ಕೂಡ ದಿಬ್ಬ ಅಂತ ಯಾಕೆ ಎತ್ತರ ಪ್ರದೇಶದಲ್ಲಿ ಅವರ ಆಚರಣೆಗಳೆಲ್ಲವೂ ಕೆಳಗಡೆ ಕೂತರಿಗೆ ಕಾಣಬೇಕು ಅಂತೇಳಿ ಮಾಡಿರ್ತಕ್ಕಂಥ ಪ್ರದೇಶಗಳು. ಹಾಗಾಗಿ ಇದನ್ನು ಮಹಾನವಮಿ ದಿಬ್ಬ ಅಂತ ಕರೀತಾರೆ.
ಆಮೇಲೆ ಈಗ ನಾವು ಅವಾಗಲೇ ಹೇಳ್ದಂಗೆ ಇನ್ನೊಂದು ಏನಪ್ಪ ವಿಶೇಷ ನಾವು ಇದು ಮಾಡಬೇಕು ಅಂತಂದರೆ, ನಾವೇನು ದಸರಾ ಅಂತ ಹೊರಟ್ರೆ ಬಂದಲಿಕಿನ ನೆಗ್ಲೆಕ್ಟ್ ಮಾಡಿ ದಸರಾ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ನೀವು ಇವತ್ತು ಮೈಸೂರುವರೆಗೂ ಮಹಾನವಮಿ ಹೋಗಿದೆ ಅಂತಂದರೆ ಅದಕ್ಕೆ ಮೂಲ ಕಾರಣ ಬಂದಲಿಕೆನೆ.
ಬಂದಳಿ
ಅದು ಯಾವುದೇ ಶಾಸನಗಳಲ್ಲಿ ನಮಗೆ ಅಧಿಕೃತವಾಗಿ ನಮಗೆ ಇನ್ನೂ ಲಭ್ಯವಾಗದೇ ಇರ್ಬೋದು. ಸೊ ಇಲ್ಲೇನಾದರೂ ಉತ್ಖನನ ಎಕ್ಸ್ಕವೇಷನ್ ಮಾಡಿದರೆ ಆ ಟೈಮಲ್ಲಿ ಶಾಸನಗಳು ಸಿಗ್ಬೋದು. ಬಟ್ ಈಗ ನಾವು ಆನೆ ಚಿತ್ರನ ನೋಡಿದ್ವಿ, ಆನೆ ಏನು ಶಿಲ್ಪನ ನೋಡಿದ್ವಿ.
ಶಿಲ್ಪ
ಸೊ ಆ ಶಿಲ್ಪದಲ್ಲಿ ಸ್ಪಷ್ಟವಾಗಿ ನಿಮಗೆ ಕಾಣ್ತಾ ಇದೆ, ಮಾವುತ ಇದ್ದಾನೆ, ಅಂಬಾರಿ ಹೊತ್ತಿರಂಥ ದೇವಿಯ ಮೆರವಣಿಗೆ. ಆ ಶಿಲ್ಪಗಳೆಲ್ಲವೂ ಕೂಡ ವಿಜಯನಗರ ಸಾಮ್ರಾಜ್ಯ ಹುಟ್ಟಕ್ಕಿಂತ ಮುಂಚೆಯಿಂದ ಇರ್ತಕ್ಕಂಥ ಶಿಲ್ಪಗಳು
ಅಂದರೆ 12ನೇ ಶತಮಾನದಲ್ಲಿ, 11ನೇ ಶತಮಾನ ಅಂದರೆ 11ನೇ ಶತಮಾನದಲ್ಲಿ ಒಬ್ಬ ಆತರ್ ಬರ್ತಾನೆ, ಶಾಂತಿನಾಥ ಅಂತ. ಆತ ಒಂದು ಕೃತಿ ಬರೆದಿದ್ದಾನೆ. ಅವನು ಲಕ್ಷ್ಮೀಶ ದಂಡನಾಯಕನ ಅದರಲ್ಲಿ ಮಂತ್ರಿ ಆದಿದ್ದನು. ಅವನು ಅವನ ಕೃತಿಯಲ್ಲಿ ಆ ಲಕ್ಷ್ಮೀಶ ದಂಡನಾಯಕ ಈ ಬಂದಣಿಕೆಯ ದಂಡನಾಯಕ, ಇದನ್ನು ಕೇಂದ್ರವಾಗಿ ಆಡಳಿತ ಮಾಡ್ತಕ್ಕಂಥವನು. ಆಮೇಲೆ ಅವನು ಬನವಾಸಿಗೂ ದಂಡನಾಯಕ ಆಗ್ತಾನೆ, ಮಹಾದಂಡನಾಯಕ. ಅವನ ಅಡಿಯಲ್ಲಿ ಈತ ಶಾಂತಿನಾಥ ಅಂತ ಬರ್ತಾನೆ. ಆತ ಅವನ ಕೃತಿಯಲ್ಲಿ ಈ ಬಂದಳಿಕೆಯಲ್ಲಿ ಯಾವ ರೀತಿಯಾಗಿ ಸಭೆಗಳು, ಮೆರವಣಿಗೆಗಳು, ಉತ್ಸವಗಳು ಜರುಗ್ತಾ ಇದ್ವು ಅಂತೇಳಿ ಬರಿತಾ ಹೋಗ್ತಾನೆ. ಆನೆ ಮೇಲೆ ಮೆರವಣಿಗೆ ಮಾಡ್ತಾ ಇದ್ರು ಅನ್ನೋ ಉಲ್ಲೇಖಗಳನ್ನು ಬರಿತಾ ಹೋಗ್ತಾನೆ. ಸೊ ಹಾಗಾಗಿ ಉತ್ಸವಗಳು, ಅದನ್ನು ನಾವು ದಸರಾದ ಉತ್ಸವಗಳು ಅಂತ ನಾನು ಕಂಡ್ರು ಕೂಡ ಈಗ ನೋಡ್ತಾ ಇರ್ತಕ್ಕಂಥ ಶಿಲ್ಪ ನೋಡಿದ್ವಲ್ಲ, ಆನೆ ಮೇಲೆ ದೇವಿಯ ಉತ್ಸವ ಅಂದರೆ ದೇವಿಯ ಉತ್ಸವ ಮೂರ್ತಿನ ಇಟ್ಟು ಮೆರವಣಿಗೆ ಮಾಡ್ತಕ್ಕಂಥದ್ದು. ಈಗೇನು ನಾವು ಇವತ್ತು ಚಾಮುಂಡಿಯನ್ನು ಅಂಬಾರಿ ಮೇಲೆ ಮೆರವಣಿಗೆ ಮಾಡ್ತೀವಲ್ಲ, ಅಂಬಾರಿಯ ಸ್ಟ್ರಕ್ಚರು, ಅದ್ರ ಮೇಲೆ ದೇವತೆಯ ಶಿಲ್ಪ, ಮಾವುತನ ಶಿಲ್ಪ, ಇದು ಮೂಲ ಪರಿಕಲ್ಪನೆಯನ್ನು ಹೊಂದಿರೋ ಸಾಧ್ಯತೆಯನ್ನು ನಾವು ಆ ಮೂಲಕ ಹೇಳಲಿಕ್ಕೆ ಸಾಧ್ಯತೆ ಇದೆ.
ಮೆರವಣಿಗೆ ಮಾಡಿ. ಆಮೇಲೆ ಶಕ್ತಿ ದೇವತೆ, ಇದು ಬಂದಲಿಕೆನೂ ಕೂಡ ಶಕ್ತಿ ದೇವಿ ಇರ್ತಕ್ಕಂಥ ಪ್ರಾಚೀನ ಸ್ಥಳ.
ಬನಶಂಕರಿ.
ಮತ್ತು ಆ ಬನಶಂಕರಿನೂ ಕೂಡ ಏನು ಬಹಳ ಪ್ರಾಚೀನವಾದ ದೇವತೆ, ಹೆಚ್ಚು ಕಡಿಮೆ 6-7ನೇ ಶತಮಾನದಲ್ಲಿ ಇರ್ತಕ್ಕಂಥ ದೇವಿ. ಸೊ ಆ ಶಕ್ತಿ ದೇವತೆಗೆ ಮೆರವಣಿಗೆ ಮಾಡ್ತಾಯಿದ್ರು, ಮಹಾನವಮಿ ಎಂದು ಆಚರಣೆ ಮಾಡ್ತಾಯಿದ್ರು. ಸೊ ಈಗಿನ ದಸರಾ ಆಚರಣೆಗೂ ಈ ಆಚರಣೆಗೂ ತುಂಬ ಸಾಮೀಪ್ಯತೆಯನ್ನು ನಾವು ಕಾಣ್ಬೋದು.
ಈಗಲೂ ನಾವು ಬನದ ಹುಣ್ಣಿಮೆ ಅಂತ ಕರಿತೀವಲ್ಲ, ಬನದ ಹುಣ್ಣಿಮೆ ಅಂದರೆ ಜಾತ್ರೆ ಆಗುತ್ತೆ, ಬನಶಂಕರಿ ಜಾತ್ರೆ.
ಜಾತ್ರೆ ಆಗುತ್ತೆ ಇಲ್ಲಿ ಬನಶಂಕರಿ.
ಆ ಜಾತ್ರೆ ಸಮಯದಲ್ಲಿ ಒಂದು ಉತ್ಸವನೇ ಮಾಡುವುದು ಇಲ್ಲಿ ಒಂದು ಮೆರವಣಿಗೆ ರೂಪದಲ್ಲಿ.
ಇಲ್ಲ, ಇಲ್ಲಿ ಆರ್ಕಿಯಾಲಜಿ ಒಳಗಡೆ ಯಾರೂ ಕೂಡ ಪ್ರವೇಶ ಮಾಡೋದಕ್ಕೆ ಕಾನೂನಿನಲ್ಲಿ ಅವಕಾಶ ಇಲ್ಲ.
ಏಕೆ ಹಂಪಿ ಉತ್ಸವ ಮಾಡ್ತಾರೆ, ಆನೆಗೊಂದಿ ಉತ್ಸವ ಮಾಡ್ತಾರೆ.
ಅದು ಮಾಡ್ಬೋದು, ಅದು ಸರ್ಕಾರದ ಅನುಮತಿಗಳನ್ನು ತಗೊಂಡು ಮಾಡಬೇಕು. ಸೊ ಅದು ಇನ್ನೂ ಟೈಮ್ ತಗೋಬೋದು. ಯಾಕಂದರೆ ಇಲ್ಲಿ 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 ಹತ್ತಿರ ಒಂದು ವಿಲೇಜ್ ಇದೆ ನರಸಾಪುರ ಅಂತ ಹೇಳಿ, ಆ ಗ್ರಾಮದವರೇ ಮುತುವರ್ಜಿ ತಗೊಂಡು ಜಾತ್ರೆಗಳನ್ನೆಲ್ಲ ಪಾಪ ಮಾಡ್ತಾರೆ.
ಒಂದು ವಿಶೇಷ ಅಂತ ಹೇಳಿದ್ರೆ
ಸೊ ಇದು ಈಗ ಆರ್ಕಿಯಾಲಜಿ ಅಂತಂದರೆ ಈಗ ಕೇಂದ್ರ ಸರ್ಕಾರದ ಜೊತೆಗೆ ಕಮ್ಯುನಿಕೇಟ್ ಮಾಡಬೇಕು, ಅದು ಸ್ವಲ್ಪ ಜನಗಳಿಗೂ ಅದು ಸ್ವಲ್ಪ ಕಷ್ಟಕರದ ಕೆಲಸ.
ಕಷ್ಟ.
ಈ ಮುಂದಿನ ದಿನಗಳಲ್ಲಿ ಆಗ್ಬೋದು.
ಓಕೆ,
ಸೊ ಈಗ
ಅಲ್ಲ, ಈ
ಆಗ್ಲೇ ಅಂತ ನಾವು ಬಯಸ್ತೀವಿ.
ನೀವೆಲ್ಲ ಬೆಳಕು ಚೆಲ್ಲಿದ ಮೇಲೆ ಏನಾದ್ರು ಹೊಸ ಪ್ರಯತ್ನಗಳಾಗ್ಬೋದು.
ಉತ್ಸವಗಳಿದಾವಲ್ಲ, ಉತ್ಸವಗಳು ಕದಂಬರ ಕಾಲದಿಂದನೂ ಇದಾವೆ. ವಸಂತೋತ್ಸವ ಅಂತೇಳಿ ನಾವು ಕೇಳ್ತೀವಿ.
ಹ್ಮ್
ಕದಂಬರ ಕಾಲದಲ್ಲೇ ದೊಡ್ಡ ಮಟ್ಟದಲ್ಲಿ ವಸಂತೋತ್ಸವದಲ್ಲಿ ಬಣ್ಣಗಳನ್ನ ಎರಚ್ಕೊಂಡು ಆಡ್ತಿದ್ರಂತೆ.
ಬಣ್ಣ
ಈ ನೀವು ವಸಂತೋತ್ಸವಕ್ಕೋಸ್ಕರನೇ ಅಲ್ಲಿ ರಾಣಿಯರಿಗೆ ಒಂದು ಕೇಂದ್ರವನ್ನು
ಹ್ಮ್
ಕೇಂದ್ರ
ಮಾಡಿಕೊಟ್ಟಿದ್ರು. ನೀವು ಗುಡ್ನಾಪುರಕ್ಕೆ ಹೋಗಿದ್ರಲ್ಲ, ಅದು ವಸಂತೋತ್ಸವ ನಡೀತಕ್ಕಂಥ ಕೇಂದ್ರ.
ಹ್ಮ್ ಓ
ಮೋಸ್ಟ್ಲಿ ನಮಗೆ ಅನ್ಸ್ದಂಗೆ ಪಂಪ ಅಲ್ಲಿ ಕುತ್ಕೊಂಡೇ ವಸಂತೋತ್ಸವದ ವರ್ಣನೆಯನ್ನು ಮಾಡಿರೋದು, ವೈಭವ ಬರೆದಿರೋದು.
ಬರ್ದು ವೈಭವನ
ಓಕೆ,
ಹಾಗಾಗಿ ಉತ್ಸವಗಳು ಕದಂಬರ ಅವಧಿಯಿಂದನೂ ಬಂದಿದ್ದವು. ಅವು ಒಂದು ಹಂತದಲ್ಲಿ ಹಂತದಲ್ಲಿ ವರ್ಗಾವಣೆಗೊಂಡು ಇಲ್ಲಿ ತನಕ ತಲುಪಿ ಇಲ್ಲಿಂದ ಮುಂದೆ ವಿಜಯನಗರ ಸಾಮ್ರಾಜ್ಯ, ನೆಕ್ಸ್ಟ್ ಮೈಸೂರು, ಈ ಅವಧಿಗೆ ಬಂದಿದೆ.
ಬೇರೆ ಬೇರೆ ಮೈಸೂರು ಸಹ ಈಗ ನಮ್ಮ ಕರ್ನಾಟಕ ರಾಜ್ಯ.
ನಾಡ ಹಬ್ಬವಾಗಿ ಅದು ಇವತ್ತು ಆಚರಣೆಯಲ್ಲಿದೆ.
ಹೌದು. ಬನ್ನಿ ಸರ್.
Okay okay.
ಹೋಗೋಣ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.